ಡಿಂಪು ಇವತ್ತು ಅಂಗನವಾಡಿಯಿಂದ ಬರಬೇಕಾದ್ರೆ ಏಟ್ ಮಾಡ್ಕೊ ಬಂದಿದ್ದಾನೆ. ತರ್ಚಿದ ಕಾಲಿಗೆ ತರ್ಚಿದಂಗೆ ಗಾಯ ಆಗಿದೆ. ಅದಕ್ಕೆ ಅವನಿವತ್ತು ನಮ್ಮ ಮನೆಯವ್ರು ಕರ್ಕೊಬಂದು ಇಳಿಸ್ತಿದ್ರೆ ಬೈಕಿಂದ ಇಳಿತಿಲ್ಲ. ಮುಖನ ಸಪ್ಪಗೆ ಮಾಡಿಕೊಂಡು ಬೈಕ್ ಹತ್ರನೇ ಅವ್ರ ಅಪ್ಪನ ಬೈಕಲ್ಲಿ ಹೋಗೋಕ್ಕೂ ಬಿಡ್ದಲೇ ಆಟ ಮಾಡ್ತಿದ್ದ. ಯಾಕೆ ಅಂದರೆ ನೀನು ಹೊಡಿತೀಯ ಅಂತ ಅವ್ನು ಹೆದ್ರುಕೊಂಡಿದ್ದಾನೆ. ಅಂದರೆ ಅವ್ರು ಹೇಳ್ತಿಲ್ಲ, ಬಿದ್ದು ಏಟ್ ಮಾಡ್ಕೊಂಡವನೇ, ಅದಕ್ಕೆ ಹಿಂಗೆ ಸುಮ್ಮನೆ ಸೈಲೆಂಟಾಗಿ ನಿಂತಿದ್ದಾನೆ ಅಂತ ಹೇಳ್ತಿರ್ಲಿಲ್ಲ. ನೀನು ಹೊಡಿತೀಯಾ ಬೈತೀಯಾ ಅಂತೇಳಿನೇ ಹೆದ್ರುಕೊಂಡವನೇ ಕಣೆ ಅಂತ ಹೇಳ್ತಿದ್ರು. ನಾನು ಯಾಕೆ ಹೊಡಿಲಿ ಅಂದರೆ ಲಾಸ್ಟಿಗೆ ನಾನು ಯಾಕೆ ಹೊಡಿಲಿ ಸುಮ್ಮನೆ ಸುಮ್ಮನೆ ಅಂತ ನಾನು ಕೇಳಿದ್ರೆ ಲಾಸ್ಟಿಗೆ ಅಮ್ಮ ಕಾಲು ಅಂತ ತೋರಿಸ್ದ. ಆವಾಗ ಗೊತ್ತಾಯಿತು. ಹೋಗ್ಲಿ ಬಾರೋ ಹೋಗ್ಲಿ ಬಾರೋ ಹೆಂಗೆ ಬಿದ್ದು ಅಂದ್ರೂ ಹೇಳ್ತೆ ಹತ್ರಕ್ಕೂ ಬರ್ತಿರ್ಲಿಲ್ಲ. ಆಮೇಲೆ ಲಾಸ್ಟಿಗೆ ಇಲ್ಲ ಬಾ ಹೊಡಿಯಲ್ಲ, ಹೆಂಗಾಯ್ತು ಹೇಳು ಅಂದಾಗ ಅವರಪ್ಪ ಏ ಹೋಗು ಅಂತೇಳಿ ಬಿಟ್ಟು ಹೋದರು. ಹೋದ್ಮೇಲೆ ಹತ್ರ ಬಂದು ತಳ್ಳಿದ್ರಮ್ಮ ಹುಡುಗರೆಲ್ಲ, ಹಿಂಗೆ ಹೋಗ್ಬೇಕಾದ್ರೆ ಎಲ್ರೂ ಹೋಗ್ಬೇಕಾದ್ರೆ ತಳ್ಳಿದ್ರು, ಬಿದ್ದುಬಿಟ್ಟೆ ಅಂತ ಹೇಳ್ದ. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತೇಳಿ ಸುಮ್ಮನೆ ಕೂರಿಸಿದ್ದೀನಿ ನೋಡಿ. ಸುಮ್ಮನೆ ಕೂತ್ಕೊಂಡಿದ್ದಾನೆ ಅದು ಇದು ನೋಡಿಕೊಂಡು. ಹಾಂ, ಈಗ ನಮ್ಮ ಸಂಜೆಯ ದಿನಚರಿ ಸ್ಟಾರ್ಟ್ ಆಗುತ್ತೆ. ಮೊದಲು ಮನೆಯಲ್ಲಿ ಕಸನೆಲ್ಲ ತೆಗೆದುಬಿಟ್ಟು ಬಾಗಿಲನ್ನ ತೊಳೆದು ಪೂಜೆನ ಮಾಡಿ ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ಕಾಫಿ ಕುಡಿಯಲ್ಲ ನಾನು, ಅಪರೂಪಕ್ಕೆ ಎಲ್ಲಾದರೂ ಒಂದು ಸಲ ಕುಡಿಬೇಕು ಅಂತ ಅನ್ಸಿದ್ರೆ ಮಾತ್ರ ಕುಡಿತೀನಿ, ಇಲ್ಲಾಂದರೆ ಕಾಫಿ ಎಲ್ಲ ಕುಡಿಲಿಕ್ಕೆ ಹೋಗಲ್ಲ. ಮುಖದಲ್ಲಿ ನೋಡಿ ಇಲ್ಲೊಂದು ಗುಳ್ಳೆ ಆಗ್ಬಿಟ್ಟಿದೆ, ಮುಖ ಫುಲ್ಲು ಗುಳ್ಳೆ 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 ಥರ ಆಗ್ಬಿಟ್ಟವೆ. ನೋಡಬೇಕು ಯಾಕೆ ಅಂತ ಗೊತ್ತಿಲ್ಲ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೂ ಕೂಡ ಏರ್ ಫಾಲು ಮತ್ತು ಮುಖದಲ್ಲಿ ಈ ರೀತಿ ಗುಳ್ಳೆಗಳು ಎಲ್ಲ ಬರುತ್ತೆ. ನನಗೆ ಏರ್ ಫಾಲ್ ಕೂಡ ಆಗ್ತಾಯಿದೆ. ಹಾಗಾಗಿ ಅಂದ್ಕೊಂಡೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದೆ ಅಥವಾ ಏನೋ ಕ್ಯಾಲ್ಶಿಯಂ ಆರ್ ಎಕ್ಸೆಟ್ರಾ ಎಕ್ಸೆಟ್ರಾ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡು ಬಾಡಿಲಿ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಸಲ ಹಾಸ್ಪಿಟಲ್ ಕೂಡ ತೋರಿಸ್ಕೋಬೇಕು. ಸದ್ಯದಲ್ಲಿ ಹೋಗಲ್ಲ, ಡಿಂಪುನ್ ಮುಡಿ ಕೊಡಬೇಕು ಅಂತ ಬೇರೆ ಅಂದ್ಕೊಂಡಿದ್ದೀವಿ. ನೋಡೋಣ, ಅದೆಲ್ಲ ಕೆಲಸನ ಮುಗಿಸ್ಕೊಂಡು ಆ ನಂತರದ ದಿನಗಳಲ್ಲಿ ಫೇಸ್ನ ಒಂದ್ಸಲ ಸ್ಕಿನ್ ಡಾಕ್ಟರ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಬನ್ನಿ, ಮೊದಲಿಗೆ ಹಾಂ ಪಾತ್ರೆನೆಲ್ಲ ಬೆಳಗ್ಗೆ ತುಂಬಿ ಇಟ್ಟಿದ್ದೀನಿ, ಇನ್ನೂ ಕೂಡ ಪಾತ್ರೆಗಳಿದೆ. ಇದು ಊಟ ಮಾಡಿ ಆದಮೇಲೆ ಇಟ್ಟಿರೋ ಅಂಥ ಪಾತ್ರೆಗಳು. ಈಗ ಮೊದಲಿಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇವತ್ತು ನನ್ನ ಸಂಜೆಯ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದು ಬೆಳಗ್ಗೆ ಇಡ್ತಾ ಇದ್ದೀನಿ.
ಫಸ್ಟು ಬೆಳಗಿರೋ ಪಾತ್ರೆಗಳನ್ನೆಲ್ಲ ಎತ್ತಿಟ್ಬಿಟ್ಟು ಈಗ ಮಿಕ್ಕಿದಂಥ ಪಾತ್ರೆಗಳನ್ನೆಲ್ಲ ತೊಳೆದು ಅದರ ಜಾಗಕ್ಕೆ ಎತ್ತಿಟ್ಬಿಟ್ಟು ಕಿಚನ್ನ ಫುಲ್ಲು ಕ್ಲೀನ್ ಮಾಡ್ಕೊಬಿಡ್ತೀನಿ. ಈ ಕೆಲಸನ ನಾನು ಡಿಂಪು ಬರೋಕ್ಕಿಂತ ಮುಂಚೆನೇ ಮಾಡ್ಕೊಂಡಿರ್ತಿದ್ದೆ. ಇವತ್ತು ಒಂದು ಸ್ವಲ್ಪ ತಲೆನೋವು ಅಂತ ಹೇಳ್ಬಿಟ್ಟು ಆ ಕೆಲಸನ ಮಾಡಿರಲ್ಲ, ಹಾಗಾಗಿ ಬ್ಯಾಲೆನ್ಸ್ ಉಳಿದಿದೆ. ಹಾಗೆ ತುಪ್ಪ ಕಾಯಿಸಿದ್ದೆ ಅಲ್ವಾ, ಅದು ಖಾಲಿ ಆಗೋಕೆ ಬಂದಿತ್ತು, ಹಾಗಾಗಿ ಸಣ್ಣ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಕಿಚನೆಲ್ಲ ನೋಡಿ ಒಂದು ರೌಂಡ್ ಡೀಪಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಹೊರಗಡೆ ಕಸ ಎಲ್ಲ ಹೊಡೆದು ಬಾಗಿಲನ್ನೆಲ್ಲ ತೊಳೆದು ರೆಡಿ ಮಾಡ್ಕೋತೀನಿ. ಆ ಮಕ್ಕಳು ಮನೆಗೆ ಬಂದ ತಕ್ಷಣವೇ ಓದಿಸೋದು ಬರ್ಸೋದು ಮಾಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಡಿಂಪು 10 ಗಂಟೆಗೆ ಹೋದರೆ 4 ಗಂಟೆಗೆ ಬರ್ತಾನೆ. ಅಲ್ಲಿ ತನಕ ನನಗೆ ಕೆಲಸ ಮಾಡ್ಕೊಳ್ಳೋಕೆ ಬೇಜಾನ್ ಟೈಮ್ ಇರುತ್ತೆ. ನಾನೇ ಸ್ವಲ್ಪ ಸೋಂಬೇರಿತನನ ಮಾಡೋದು. ಹಾಗಾಗಿ ಬಂದ ತಕ್ಷಣ ಅವನ ಜೊತೆ 1 ಅವರ್ ಆರ್ 2 ಅವರ್ ಆಟ ಆಡ್ಬಿಡ್ತೀನಿ. ಏನು ಬೇಕಾದರೂ ಅವ್ನು ಆಟ ಆಡೋಣ ಅಂದರೆ ಆ ಆಟಗಳನ್ನೆಲ್ಲ ಆಟ ಆಡಿ ಆಮೇಲೆ ಏನೇ ಇದ್ರೂ ಅವನನ್ನು ಓದ್ಸೋಕ್ಕೆ ಬರ್ಸೋಕ್ಕೆ ಕೂರಿಸ್ಕೊಳ್ಳೋದು. ಬಂದ ತಕ್ಷಣ ಊಟ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಅವ್ನು ಊಟ ಮಾಡಲ್ಲ. ಒಂದೊಂದು ದಿನ ಊಟ ಮಾಡ್ತಾನೆ, ಅವ್ನು ಯಾವತ್ತು ಊಟ ಮಾಡ್ತೀನಿ ಅಂತಾನೆ ಅವತ್ತು ಊಟ ಮಾಡಿಸಿ ನಂತರ ಅವನ ಜೊತೆ ಆಟ ಆಡಿ 5 ಗಂಟೆಗೆ ಕೆಲಸಗಳನ್ನ ಸ್ಟಾರ್ಟ್, 5ರಿಂದ 6 ಗಂಟೆ ಆಗ 5:30 6 ಗಂಟೆಗೆಲ್ಲ ಕೆಲಸಗಳನ್ನ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಬೇಗನೆ ಕೆಲಸಗಳೆಲ್ಲ ಮುಗ್ದೋಗತ್ತೆ. ಇವತ್ತು ಕಿಚನ್ ಕ್ಲೀನ್ ಮಾಡೋದಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಕಾಫಿ ಮಾಡಿದ್ರೆ ಕಾಫಿ ಅಥವಾ ಹಾಲನ್ನ ಕಾಯಿಸ್ಕೊಟ್ಬಿಟ್ಟು ಅವನಿಗೆ ಸಂಜೆ ಕುಡಿಸಿ ಅದಾದಮೇಲೆ ಟೈಮಿಂಗ್ ಎಲ್ಲ ಇದೇ ಟೈಮಿಂಗ್ ಅಂತ ಹೇಳೋಕ್ಕಾಗಲ್ಲ, ಅದಾದಮೇಲೆ ಸ್ಟಾರ್ಟ್ ಮಾಡ್ಕೋತೀವಿ ಬೇರೆ ಕೆಲಸಗಳನ್ನೆಲ್ಲ. ಆ ಟೈಮು ಈ ಟೈಮು ಅಂತೆಲ್ಲ ಪರ್ಫೆಕ್ಟಾಗಿ ಇದೇ ಟೈಮ್ಗಳು ಅಂತೇನಿಲ್ಲ. ಯಾವ ಟೈಮ್ಗಾಗುತ್ತೆ, ಎಷ್ಟು ಬೇಗ ಕೆಲಸ ಆದರೆ ಬೇಗ, ಲೇಟಾಗಾದರೆ ಲೇಟಾಗಿ. ಒಟ್ನಲ್ಲಿ ಅವನ ಜೊತೆ ಕೂತ್ಕೊಂಡು 1 ಅವರ್ ಅಂತೂ ಬರೆಯೋದು, ಓದೋದು, ಅವನು ಏನು ಕಲಿತ ರೈಮ್ಸ್ ಹೇಳೋದು, ಅಂಗನವಾಡಿಲಿ ಕಲ್ತಿದ್ದನ್ನೆಲ್ಲ ಹೇಳ್ತಾನೆ, ಅದನ್ನೆಲ್ಲ ಕೇಳೋದು, ನನಗೆ ಗೊತ್ತಿರೋದನ್ನ ನಾನು ಹೇಳ್ಕೊಡೋದು, ಈ ರೀತಿಯಾಗಿ ದಿನ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಕೆಲವರು ನೀವು ಅತಿಯಾಗಿ ಪೂಜೆ ದೇವರು ಅಂತ ಮಾಡ್ತೀರಾ ಅಂತ ಹೇಳ್ತಾರೆ. ಅತಿಯಾಗಿ ಏನು ಮಾಡಲ್ಲ, ಬೆಳಗ್ಗೆ ಸಂಜೆ ಮನೇಲಿ ದೀಪ ಕಚ್ಚೋದು ಹೆಣ್ಮಕ್ಳ ಕರ್ತವ್ಯ. ಹಾಗಾಗಿ ಬೆಳಗ್ಗೆ ಸಾಯಂಕಾಲ ಮನೇಲಿ ದೀಪ ಕಚ್ಚಿ ಮನೆ ಕೂಡ ಒಳ್ಳೆಯದು ಅಂತ ಹೇಳ್ತೀನಿ ಅಷ್ಟೆ.
ಪೂಜೆ ಎಲ್ಲ ಮುಗಿಸಿ ಇವಾಗ ಕಾಫಿ ಮಾಡ್ಕೊಂಡು ಕುಡಿದು ಡಿಂಪುಂಗೆ ಏನು ಬರ್ಸೋದು ಓದಿಸೋದು ಮಾಡಬೇಕು. ಆಲ್ರೆಡಿ ಟೈಮು 6 ಗಂಟೆ. ಅವ್ನು ಬಂದಾಗ 4ರಿಂದ 5 ಗಂಟೆ ತನಕ ಆಟ ಆಡೋದು, ಅದು ಇದು ಮಾಡೋದು ಅವನ ಜೊತೆ ಅದನ್ನೇ ಮಾಡ್ಕೊಂಡಿರ್ತೀನಿ. 5 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಅದೂ ಕೂಡ ಇವಾಗ ಫೋನ್ ಬೇರೆ ಬಂದಿತ್ತು. ಅಂದರೆ ನಮ್ಮ ಮನೆಯವರ ಮಾವ ಫೋನ್ ಮಾಡಿದರು, ಸಾರಿ ದೊಡ್ಡಪ್ಪ ಫೋನ್ ಮಾಡಿದರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಇಷ್ಟೊತ್ತು ತನಕ ಕೂತಿದ್ದೆ. ಅವ್ರ ಜೊತೆ ಮಾತಾಡ್ಕೊಂಡೇ ಕಸ ಎಲ್ಲ ಹೊಡೆದು ಬಾಗ್ಲನ್ನೆಲ್ಲ ತೊಳೆದು ಬಾಗ್ಲಿಗೆ ನೀರನ್ನೆಲ್ಲ ಹಾಕ್ಬಿಟ್ಟು ಅವ್ರ ಫೋನ್ ಕಟ್ಟಾದಮೇಲೆ ಪೂಜೆನ ಮಾಡಿಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂಡ ಮಾತಾಡ್ದು, ಅಂದರೆ ಮೊಬೈಲ್ ಅಲ್ಲಿ ಇಲ್ಲಿ ಇಡೋಕ್ಕಾಗಲ್ಲ ಅಂಥೇಳಿ. ಸೊ ಬನ್ನಿ ಕಾಫಿ ಮಾಡೋಣ. ಹಾಗೆ ನೀರುಳ್ಳಿ ಕೂಡ ಕಚ್ಚಬೇಕು. ನಮ್ಮ ಮನೆಯವರು ಫೋನ್ ಮಾಡಿದರು, ಬಾರಮ್ಮ.
ಏನು ಮಾಡ್ತಿದ್ಯಾ ಕಂದ? ಅವನು ಕಾಳು ಸುಲಿಯೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ನಾವು ಮೊದಲು ಹೋಗಿ ನೀರುಳ್ಳಿ ಕಚ್ಚಿ ಬರೋಣ, ಇಲ್ಲಾಂದರೆ ಅದಕ್ಕೆ ಬೇರೆ ಕೂಗಾಡ್ತಾರೆ ನಮ್ಮ ಮನೆಯವರು.
ಇಲ್ಲಿ ನಾನು ಒಲೆ ಕಚ್ಚಿ ಬರೋದ್ರೊಳಗಡೆ ಡಿಂಪು ಬಂದ್ಬಿಟ್ಟು ವಿಭೂತಿ ಕುಂಕುಮ ಎಲ್ಲ ಹಚ್ಕೊಂಡು ಹಣೆಗೆ ತೋರಿಸ್ತಾ ಇದ್ದಾನೆ. ಇಲ್ಲಿ ಕೂತ್ಕೊಂಡು ಹಚ್ಕೊಂಡೆ ನಾನು ಅಂತೇಳಿ ಮುಖನ ಮಾತ್ರ ತೋರಿಸ್ಲಿಲ್ಲ, ಇಲ್ಲ ನಾನು ತೋರಿಸಲ್ಲ ಅಂತೇಳಿ ಮುಖ ಮುಚ್ಕೊತಿದ್ದಾನೆ ನೋಡಿ. ಈಗ ಕಾಫಿನ ಸಾರಿ ಹಾಲನ್ನ ಕಾಯಿಸೋಣ ಅಂತೇಳಿ ಬಂದೆ. ಕೆನೆಲ್ಲ ಬಂದಿರುತ್ತಲ್ವ, ಅದನ್ನು ಎತ್ತಿಟ್ಬಿಟ್ಟು ನಾನು ಕಾಫಿನ ಕಾಸ್ಕೋತೀನಿ. ಇದರಿಂದನೇ ಬೆಣ್ಣೆ ತುಪ್ಪ ಎಲ್ಲ ಮನೇಲಿ ಮಾಡ್ಕೊಳ್ಳೋದು ನಾನು. ಹಾಗಾಗಿ ಕೆನೆನೆಲ್ಲ ತೆಗೆದಿಟ್ಟು ಫ್ರೀಝರಲ್ಲಿ ಇಡೋದ್ರಿಂದ ಕೆನೆ ಕೆಡ್ದಲೇ ಚೆನ್ನಾಗಿರತ್ತೆ. ಹಾಗೆ ಬೆಣ್ಣೆನ ಮಾಡ್ಕೋಬೇಕಾದ್ರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನಾನು ಕಳೆದ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಬೆಂಡೆಕಾಯಿನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ಮಾಡೋಣ, ಚಪಾತಿ ಬೆಂಡೆಕಾಯಿ ಪಲ್ಯನ ಮಾಡೋಣ ನೈಟಿಗೆ ಅಂಥೇಳಿ. ಹಾಗೆ ಸ್ವಲ್ಪ ಹಿಟ್ಟು ಕೂಡ ಇತ್ತು, ಅದನ್ನು ಕವರಲ್ಲಿ ಹಾಕಿ ಹಾಗೆ ಬಿಟ್ಟಿದ್ದೆ ಬಾಕ್ಸಿಗೆ ಹಾಕ್ಕೊಳ್ಳೋ ಅಷ್ಟು ಹಾಕ್ಕೊಂಡು. ಹಾಗಾಗಿ ಅದನ್ನು ಜರಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಡಿಂಪು ಬಂದು ಬಂದು ಹೋಗ್ತಾ ಇರ್ತಾನೆ ನೋಡಿ, ಅವನು ಆಟ ಆಡ್ತಿದ್ದ. ಪಕ್ಕದಲ್ಲಿ ಹಾಲನ್ನ ಕಾಯೋಕೆ ಇಟ್ಕೊಂಡು ನಾನು ಹಿಟ್ಟನ್ನ ಜರಡಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಎರಡು ಕೆಲಸನೂ ಒಟ್ಟಿಗೆ ಆಗತ್ತೆ ಅಂತೇಳ್ಬಿಟ್ಟು. ಹಾಗೆಯೇ ಚಪಾತಿ ಹಿಟ್ಟನ್ನ ಕೂಡ ಕಲಸಿಟ್ಬಿಡ್ತೀನಿ, ಯಾಕಂದರೆ ಆಮೇಲಿಂದ ಮಾಡ್ಕೋಬೋದಲ್ವ, ಚೆನ್ನಾಗಿ ನೆನ್ಕೊಂಡಿರುತ್ತೆ ಅಂತೇಳಿ. ಇವತ್ತೇ ಫಸ್ಟು ನಾನು ಕಲಸಿ ಇಟ್ಟು ಚಪಾತಿನ ಮಾಡ್ತಾಯಿರೋದು. ರೆಗ್ಯುಲರಾಗಿ ತಕ್ಷಣ ಕಲಿಸ್ಕೊಂಡ ತಕ್ಷಣವೇ ಮಾಡ್ತಾಯಿದ್ದೆ, ಟೈಮ್ ಇತ್ತಲ್ವ ಅಂತೇಳಿ ಕಲಿಸ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು ಚೈತ್ರ ಅಂತ, ಅವಳ ಜೊತೆ ಕೂಡ ಫೋನಲ್ಲಿ ಮಾತಾಡಿಕೊಂಡೆ, ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಆ ಗ್ಯಾಪಲ್ಲಿ ನೋಡಿ ಹಾಲು ಉಕ್ಕು ಬಂದೈತೆ. ಇಲ್ಲಿ ನಮ್ಮನೆಯವರ ಬೆಸ್ಟಿಗೆ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಪವಿತ್ರ ಅಂತೇಳಿ ಅವ್ರ ನೇಮು. ಯಾಕಂದರೆ ನಾನು ಇವತ್ತು ಬರೀ ಕಾಲಲ್ಲಿ ಮಾತಾಡ್ತಿದ್ದೆ ಮಾತಾಡ್ತಿದ್ದೆ ಅನ್ನೋದು ಜಾಸ್ತಿ ಆಗಿದೆ. ಹಾಗಾಗಿ ಯಾರ ಜೊತೆ <laughs> ಮಾತಾಡ್ತಿದ್ರಿ ಅಂತ ಕೇಳಿಬಿಟ್ರೆ ಕಷ್ಟ ನೀವುಗಳು. ಹಾಗಾಗಿ ನೇಮ್ಗಳ್ನ ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ ಅಷ್ಟೇ. ಅವ್ರ ಜೊತೆ ಮಾತಾಡಿಕೊಂಡು ಡಿಂಪು ಹಾಲನ್ನ ನಾನು ಮಾತಾಡ್ತಾ ಇದ್ದೆ. ಡಿಂಪು ನೋಡಿ ಅವನೇ ಹಾಕ್ಕೊಂಡು ಹಾಲನ್ನ ಕುಡಿತಾನೆ. ನಾನಂತೂ ಡಿಂಪುಂಗೆ ಎಲ್ಲ ಅವನ ಕೆಲಸನ ಆದಷ್ಟು ಅವನೇ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ತಾ ಇದ್ದೀನಿ. ನಾವೇ ಮಾಡ್ಬೋದು, ಅಂದರೆ ಕಲಿಸೋದು ಒಳ್ಳೆಯದು ಅಂತೇಳಿ ನಾನು ಈ ರೀತಿಯಾಗಿ ಮಾಡ್ತಿದ್ದೀನಿ ಅಷ್ಟೇ. ಬೇರೆ ಎಲ್ಲ ಕೆಲಸ ನಾವೇ ಮಾಡ್ತೀವಿ, ಅಂದರೆ ಬೇರೆಯವ್ರ ಮೇಲೆ ಯಾವತ್ತೂ ಡಿಪೆಂಡ್ ಆಗಿರಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಅಷ್ಟೇ. ಈಗ ನೋಡಿ ಬೆಂಡೆಕಾಯಿ ಪಲ್ಯನ ಮಾಡಿಬಿಡೋಣ ಅಂತೇಳಿ ಬಂದೆ. ಬೆಂಡೆಕಾಯಿ ಪಲ್ಯ ರೆಗ್ಯುಲರಾಗಿ ನೋಡಿರ್ತೀರ, ಹಾಗಾಗಿ ಏನು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಏನಿಲ್ಲ. ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಟೊಮೊಟೊನ ಹಾಕಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಅರಶಿನದ ಪುಡಿ, ಉಪ್ಪು, ಖಾರದ ಪುಡಿ, ಬೆಂಡೆಕಾಯಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕಿ ಕುದಿಸಿ ಅದ್ರ ಮೇಲ್ಗಡೆ ತೆಂಗಿನಕಾಯಿ ತುರಿನ ಹಾಕಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ. ಚೆನ್ನಾಗಿರುತ್ತೆ ಟೇಸ್ಟು. ಹೆವಿ ಮಸಾಲ ಏನೂ ಇಲ್ದಲೆ ಆರಾಮಾಗಿ ತಿನ್ಬೋದು ಇದನ್ನು.
ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. ಹಾಗೆ ಚಪಾತಿನ ಕೂಡ ಮಾಡ್ಕೊಂಡಿದ್ದಾಯಿತು. ಇವತ್ತು ಎಷ್ಟು ಬೇಗ ನಮ್ಮ ಮನೆಯಲ್ಲಿ ನೈಟ್ ಊಟ ಆಯಿತು ಅಂದರೆ 8 ಗಂಟೆ 8:15ಗೆಲ್ಲ ಊಟ ಮುಗ್ದಿತ್ತು. ನಮ್ಮ ಮನೆಯವರು ಟೈಮ್ ಆಗೈತೆ ಅಂತಿದ್ರು. ಆಮೇಲೆ ಟೈಮ್ ನೋಡಿ, ಓ ಇನ್ನೂ ಇಷ್ಟು ಟೈಮ, ಇಷ್ಟೇನಾ ಟೈಮು, ಇಷ್ಟು ಬೇಗ ಊಟ ಮಾಡಿದ್ವಾ ಅಂತ ಅಂತ ಇದ್ದರು. ಬೇಗ ಅಡುಗೆ ಮಾಡಿದ್ರೆ ಬೇಗ ಊಟ ಮಾಡ್ತಾರೆ. ನಾನು ಕೂಡ ಇವತ್ತು ಯಾಕೆ ಇಷ್ಟು ಬೇಗ ಮಾಡಿದೆ ಅಂತ ಗೊತ್ತಿಲ್ಲ. 9 ಗಂಟೆಗೆಲ್ಲ ಊಟ ಮಾಡ್ತಿದ್ವಿ, ಆದರೆ ಇವತ್ತು ಸ್ವಲ್ಪ ಅದಕ್ಕಿಂತ ಮುಕ್ಕಾಲು ಗಂಟೆ ಬೇಗನೆ ಆಯಿತು. ಊಟನೆಲ್ಲ ಮುಗಿಸ್ಕೊಂಡು ಮಲಗಿದ್ದು ಮಾತ್ರ 9, 9:30 ಏನೋ ಆಗಿತ್ತು. ಒಟ್ಟಿನಲ್ಲಿ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡ್ಕೋತೀವಿ. ಸಂಜೆ ಡಿಂಪು ಬಂದಮೇಲಂತೂ ಹೆವಿ ಕೆಲಸ ಅಂತ ಏನಿರಲ್ಲ, ಎಲ್ಲ ಕೆಲಸ ಮಧ್ಯೆ ಅವನು ಅಂಗನವಾಡಿಗೆ ಹೋಗಿ ಬರೋ ಟೈಮಿಂಗ್ಸಲ್ಲೇ ಮುಗಿಸ್ಕೊಂಡಿರ್ತೀನಿ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ವಿಚಾರ ಅಲ್ವಾ? ಮಕ್ಳ ಜೊತೆ ಇವಾಗ ಟೈಮ್ ಸ್ಪೆಂಡ್ ಮಾಡಿದ್ರೆ ಮಾಡ್ದಂಗೆ ಮತ್ತು ಮುಂದೆ ಅಂಗನವಾಡಿ ಬಿಟ್ಟು ಸ್ಕೂಲು ಹಂಗೆ ಕಾಲೇಜು ಹಾಗೆ ಹಿಂಗೆ ಅಂತ ಅವ್ರು ದೊಡ್ಡವ್ರು ಆಗ್ತಾ ಆಗ್ತಾ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ನಿಮ್ಮ ಜೊತೆ ಅಂದರೆ ಅವರೇ ನಮಗೆ ಟೈಮ್ ಕೊಡಲ್ಲ. ಯಾಕಂದರೆ ನಾವು ಇವಾಗ ಅವ್ರಿಗೆ ಟೈಮ್ ಕೊಟ್ಟರೆ ಮುಂದೆ ಅವ್ರು ನಮಗೆ ಟೈಮ್ ಕೊಡ್ತಾರೆ. ಅದು ಬಿಟ್ಬಿಟ್ಟು ನಾವು ಇವಾಗ ಅದು ಇದು ಅಂತ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನಾನಂತೂ ನನ್ನ ಮಗನ ಜರ್ನೀಲಿ ಎಲ್ಲ ಟೈಮ್ನಲ್ಲೂ ನಾನು ನನ್ನ ಮಗನ ಜೊತೆ ಇದ್ದೆ. ಯಾಕಂದರೆ ನನ್ನ ಮಗನ ನನ್ನ ಚಿಕ್ಕೋನಿಂದ ನೋಡ್ಕೊಂಡಿರೋದೇ ನಾನಾಗಿರೋದ್ರಿಂದ ಪ್ರತಿ ಅಂದ್ ಎಲ್ಲರೂ ನೋಡ್ಕೊಂಡಿರ್ತಾರೆ. ಅಂದರೆ ಯಾರದೇ ಸಪೋರ್ಟ್ ಇಲ್ದಲೇ ನೋಡ್ಕೊಂಡಿರೋದ್ರಿಂದ ನಾನು ಅವ್ನು ಮಾಡಿರೋ ತಪ್ಪಾಗಲಿ, ಅವ್ನು ಸರಿಯಾಗಲಿ, ಅವ್ನು ಹೇಗೆ, ಅವ್ನ ಸ್ವಭಾವ ಹೇಗೆ, ಪ್ರತಿಯೊಂದನ್ನು ಕೂಡ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅವ್ನು ತುಂಬ ಸೆನ್ಸಿಟಿವ್ ಅಂತ ಇಲ್ಲ, ತುಂಬ ಸಾಫ್ಟ್ ನೇಚರ್ ಅವನದು. ಅವನಿಗೆ ಬೇಗ ಕೋಪ ಬರಲ್ಲ. ಕೋಪ ಬಂದರೆ ಮಾತ್ರ ಅವಾಗವಾಗ ವೀಡಿಯೋದಲ್ಲೆಲ್ಲ ನೋಡ್ತಿರ್ತೀರಲ್ವ, ಆ ರೀತಿ ಅವನು. ಸೊ ಇವಾಗ ಚಪಾತಿನ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಆ ರೀತಿ ಸ್ವಭಾವ. ಹಾಗಾಗಿ ಮಕ್ಳ ಜೊತೆ ಆದಷ್ಟು ಟೈಮ್ನ ಸ್ಪೆಂಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ನಮ್ಮ ಸಂಸಾರಕ್ಕೆ, ನಮ್ಮ ಜೊತೆ ಇರೋರಿಗೆ ಟೈಮ್ನ ಕೊಡೋದನ್ನ ಕಲ್ತ್ಕೋಬೇಕು. ಅದಾದಮೇಲೆ ಮಿಕ್ಕಿದವರೆಲ್ಲ ಮಿಕ್ಕಿದ ಎಲ್ಲ ಕೆಲಸಗಳು ಅಂತ ನನ್ನ ಭಾವನೆ, ನನ್ನ ಅನಿಸಿಕೆ ಕೂಡ ಹೌದು. ನಮ್ಮ ಸಂಸಾರನ ನಾವು ಖುಷಿಯಾಗಿಟ್ಕೊಂಡ್ರೆ ಹೊರ್ಗಡೆ ಹೋಗೋ ದುಡಿಯೋ ಗಂಡಸರಿರಲಿ, ಮಕ್ಕಳಿರಲಿ ತುಂಬ ಖುಷಿಯಾಗಿರ್ತವೆ. ಮನೇಲಿ ಹೆಣ್ಮಕ್ಳು ಯಾವಾಗಲೂ ಕೋಪ ಮಾಡಿಕೊಂಡು, ಮುಖ ಊದಿಸ್ಕೊಂಡು, ಮುಖ ಎಳೆ ಬಿಟ್ಕೊಂಡು ಖುಷಿಯಿಂದ ಮನೆಯಲ್ಲಿ ಓಡಾಡ್ದಲೇ ಹಾಂ ಹ್ಞೂ ಅಂತ ಇದು ಅಂದ್ಕೊಂಡಿದ್ರೆ ಆ ಮನೆಯಲ್ಲಿ ಅಷ್ಟು ಕಳಕಳೆ ಅಂತ ಕಳಕಳಿಯಾಗಿರಲ್ಲ ಆ ಮನೆ ಅನ್ನೋದು ನನ್ನ ಅನಿಸಿಕೆ. ನಾನಂತೂ ಈ ರೀತಿಯಾಗಿರ್ತೀನಪ್ಪ, ನಾನು ಹಾಗಿರ್ತೀನಿ ಹಿಂಗಿರ್ತೀನಿ ಇಲ್ಲ, ಇರೋದ್ರಲ್ಲಿ ಖುಷಿಯಾಗಿರೋದು ನನಗೆ ಗೊತ್ತು. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅನ್ನೋದು ನನ್ನ ಗುಣ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹೇಗಿತ್ತು ವಿಡಿಯೋ ಅಂತೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಸುಷ್ಮಾ ಸಿಸ್ಟರ್, ನಿಮ್ಮ ಕಿಚನ್ ಟೂರ್ ಆರ್ ಹೋಮ್ ಟೂರ್ನ ಸದ್ಯದಲ್ಲೇ ಮಾಡ್ತೀನಿ. Thank you.